ಅತ್ಯಂತ ಶ್ರದ್ಧೆ, ಭಕ್ತಿ ಹಾಗೂ ವಿಶ್ವಾಸಗಳಿಂದ ಶ್ರೋತೃಗಳಾಗಿ ಬಂದಿರುವ ಸಮಸ್ತ ಭಕ್ತ ಮುಮುಕ್ಷುಗಳೇ ಹಾಗೂ ತಾಯಂದಿರೇ, ಜಗದ್ಗುರು ರೇಣುಕ ಭಗವತ್ಪಾದರು ಮಹಾಮಹಿಮಾಶಾಲಿಯಾದ ಅಗಸ್ತ್ಯ ಮಹರ್ಷಿಯನ್ನು ನಿಮಿತ್ತ ಮಾಡಿಕೊಂಡು ಜಗತ್ತಿನ ಸಮಸ್ತ ಮಾನವರನ್ನು ಕುರಿತು ಉಪದೇಶ ಮಾಡಿರುವಂತಹ ದಿವ್ಯ ಗ್ರಂಥವೇ ಶ್ರೀ ಸಿದ್ಧಾಂತ ಶಿಖಾಮಣಿ. ಈ ಗ್ರಂಥದ ಭಕ್ತ ಮಾರ್ಗ ಕ್ರಿಯಾಚರ್ಯ ಸ್ಥಳದ ಬಗ್ಗೆ ನಾವೆಲ್ಲ ಚಿಂತನೆಯನ್ನು ಮಾಡ್ತಾ ಈ ಸ್ಥಳದಲ್ಲಿ ಬರುವಂತಹ ಪಂಚಯಜ್ಞಗಳ ಬಗ್ಗೆ ನಾವು ವಿಚಾರ ಮಾಡ್ಕೊಂತ ಬರ್ತಾ ಇದ್ದೇವೆ. ತಪಃ ಕರ್ಮ ಜಪೋ ಧ್ಯಾನಂ ಜ್ಞಾನಂ ಚೇತ್ಯನುಪೂರ್ವಕಂ ಇತಿ ಪಂಚ ಪ್ರಕಾರೋಯಂ ಶಿವಯಜ್ಞ ಪ್ರಕೀರ್ತಿತ ಅಂತ ಹೇಳ್ತಾರೆ. ಒಬ್ಬ ಶಿವಭಕ್ತ ಶಿವಸ್ವರೂಪವನ್ನು ತಾಳಬೇಕಾದ್ರೆ ಐದು ವಿಧವಾಗಿರುವಂಥ ಯಜ್ಞಗಳನ್ನು ಮಾಡಬೇಕು ಅಂತ ಹೇಳ್ತಾ, ತಪೋಯಜ್ಞ ಕರ್ಮಯಜ್ಞಗಳ ಬಗ್ಗೆ ನೀವೆಲ್ಲ ಸಾಕಷ್ಟು ತಿಳ್ಕೊಂಡಿದ್ದೀರಿ. ಇವತ್ತು ಅತ್ಯಂತ ಸುಲಭವಾಗಿರುವಂಥ ಜಪಯಜ್ಞದ ಬಗ್ಗೆ ಸ್ವಲ್ಪ ನಾವೆಲ್ಲ ಚಿಂತನೆಯನ್ನ ಮಾಡ್ತಾ ಇದ್ದೇವೆ. ಬಹಳಷ್ಟು ಜನರಿಗೆ ಜಪ ಅಂದ್ರೆ ಏನು ಅನ್ನೋದೇ ಮೊದಲು ಗುರ್ತಿರೋದಿಲ್ಲ. ನಿಮಗ ದೀಕ್ಷಾ ಸಂಸ್ಕಾರ ಕೊಡುವಾಗ ಗುರುಗಳು ನಿಮಗೆ ಕಿವಿಯೊಳಗೆ ಗೂಢವಾಗಿ ಗುಪ್ತವಾಗಿ ಒಂದು ಮಂತ್ರವನ್ನು ಉಪದೇಶ ಮಾಡ್ತಾರೆ. ಇದನ್ನು ದಿನಾಲು 108 ಸರಿ ಇದನ್ನ ಕಮ್ಮಿ ಅಂದ್ರು ಜಪ ಮಾಡಪ್ಪ ಅಂತ ನಿಮಗೆ ಹೇಳ್ತಾರೆ. ಬಹಳಷ್ಟು ಜನರಿಗೆ ಜಪ ಮಾಡಂದ್ರೆ ಏನ್ರಿ ಅಂತ ಮತ್ತೆ ಹೊಳ್ಳಿ ಅವ್ರಿಗೆ ಕೇಳ್ತಾರೆ.
ಕೇಳ್ತಾರ ಅಂದ್ರೆ ಗುರ್ತಿಲ್ಲದ ಕೇಳ್ತಾರ, ಕೇಳಬೇಕು. ನಾವು ಹಂಗ ಸುಮ್ಮನೆ ಹ್ಞೂ ಅಂತ ತಿಳ್ಕೊಂಡು ಹೋದ್ವಿ, ಊರಿಗೆ ಹೋದ ಮೇಲೆ ಜಪ ಮಾಡಂದ್ರೆ ಜಪ ಅಂದ್ರೆ ಏನ್ ಮಾಡೋದು ಗುರ್ತಿಲ್ಲ, ಮತ್ತೆ ಹೊಳ್ಳಿ ಬರುವಂತ ಪ್ರಸಂಗ ಬರಬಾರ್ದು ಅಂತ ತಿಳ್ಕೊಂಡು ನಿಮಗೇನಾದರೂ ಗುರುಗಳು ಹೇಳಿರುವಂಥ ಮಂತ್ರದ ಬಗ್ಗೆ ಏನಾದರೂ ಸಂಶಯಗಳು ಬಂದ್ರೆ ಆಗಿಂದಾಗ ಕೇಳ್ಕೊಂಡು ಅದನ್ನು ಪರಿಹಾರ ಮಾಡ್ಕೋಬೇಕು. ಪತಂಜಲಿ ಮಹರ್ಷಿಗಳು ಜಪ ಅನ್ನುವಂಥ ಶಬ್ದಕ್ಕೆ ಬಹಳ ಸುಂದರವಾಗಿ ಅದರ ವ್ಯಾಖ್ಯಾನವನ್ನು ಮಾಡ್ತಾರೆ. ತಸ್ಯ ವಾಚಕಃ ಪ್ರಣವಃ ತಜ್ಜಪಃ ತದರ್ಥ ಭಾವನಂ ಅಂತ ಹೇಳ್ತಾರೆ. ಮಂತ್ರ ಅಂದ್ರೆ ಏನು ಅಂದ್ರೆ ಅದು ಪರಮಾತ್ಮನ ನಾಮಕ್ಕೆ ನಾವು ಮಂತ್ರ ಮಂತ್ರ ಅಂತ ಕರೀತೀವಿ. ಈಗ ಹೇಗೆ ನಮ್ಮ ಮನೆಯಲ್ಲಿ ಮಕ್ಕಳ ಜನಿಸಿದ ಕೂಡಲೇ ಅವರಿಗೆ ಹೆಸರಿಡುವಂಥ ಒಂದು ಕಾರ್ಯಕ್ರಮವನ್ನು ನಾವು ಮನೆಯಲ್ಲಿ ಮಾಡ್ತಿರ್ತೀವಿ. ಅದು ಒಂದು ಸಂಸ್ಕಾರ, ಅದಕ್ಕೆ ನಾಮಕರಣ ಸಂಸ್ಕಾರ ಅಂತ ಕರೀತಾರೆ. ಹುಟ್ಟಿರುವಂತ ಮಕ್ಕಳಿಗೆ ಹೆಸರು ಯಾಕೆ ಇಡಬೇಕು ಅಂತ ಕೇಳಿದ್ರೆ ನಮ್ಮ ವ್ಯವಹಾರಕ್ಕ, ಕರಿಯಾಕ, ಕಳಸಾಕ, ಆಸ್ತಿ ಹಚ್ಚಲಿಕ್ಕೆ ಅನುಕೂಲವಾಗಬೇಕು ಅನ್ನುವಂಥ ದೃಷ್ಟಿಯೊಳಗ ನಾವು ಮಕ್ಕಳಿಗೆ ನಾಮಕರಣವನ್ನು ಮಾಡ್ತೀವಿ, ಹೆಸರಿಡ್ತೀವಿ. ಅದಕ್ಕೆ ನಮ್ಮ ಭಾರತೀಯ ಸಂಸ್ಕೃತಿಯೊಳಗ ಹುಟ್ಟಿರುವಂತ ಮಕ್ಕಳಿಗೆ ಹೆಸರಿಡಬೇಕಾದ್ರೂ ಕೂಡ ನಮ್ಮ ಮನೆಯ ದೇವರುಗಳ ಹೆಸರನ್ನಿಡೋದು ಅಥವಾ ನಮ್ಮ ಮನೆತನದ ಹಿರಿಯರ ಹೆಸರುಗಳನ್ನು ಇಡುವಂಥ ಒಂದು ಪ್ರಾಚೀನವಾಗಿರುವಂಥ ಒಂದು ಪದ್ಧತಿ ಬಂದಾವ. ಇತ್ತೀಚಿನ ಜನರಿಗೆ ಹಳೆ ಹೆಸರು ನಡೆಯಂಗಿಲ್ಲ ಅಂತೀವಿ, ಅವೆಲ್ಲ ಹಳೆವಾಗಿ ಹೋಗಿಬಿಟ್ಟವೆ. ಹೊಳ್ಳ ಮುಳ್ಳ ಹೊಳ್ಳ ಮುಳ್ಳ ಅವನ್ಯಾಕೆ ಕರೆದು ಹೊಸ ಹೆಸರು ಇಡಬೇಕಂತ ತಿಳ್ಕೊಂಡು ಈಗ ಹೊಸ ಹೊಸ ಹೆಸರು ಆವಿಷ್ಕಾರ ಆಗಕತ್ತಾವ. ಪರಂತು ಹಿಂದಿನವರು ಹೆಸರಿಡೋ ಕಾಲಕ್ಕೆ ಅವರ ಭಾವನಾ ಏನಿರ್ತಾ ಇತ್ತು ಅಂದ್ರೆ, ನಿಮಗ ಕುತ್ಕೊಂಡು ದೇವರ ನಾಮವನ್ನ ಮೇಲಿಂದ ಮೇಲೆ ಉಚ್ಚಾರಣೆ ಮಾಡ್ಲಿಕ್ಕೆ ಆಗೋದಿಲ್ಲ. ಸಂಸಾರದ ವ್ಯಸ್ತವಾಗಿರುವಂಥ ಜೀವನದೊಳಗ ದೇವರ ನಾಮ ನಮಗ ಬಾಯಿಂದ ಉಚ್ಚಾರಣೆ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ತಿಳ್ಕೊಂಡು ಮಕ್ಕಳಿಗೆ ದೇವರ ಹೆಸರಿಟ್ಟು ಬಿಟ್ರೆ ಆ ಮಕ್ಕಳನ್ನ ಕರೆಯುವ ನಿಮಿತ್ತವಾಗಿ ಆದ್ರೂ ಕೂಡ ನಾವು ದೇವರ ಹೆಸರು ತಗೊಂಡ್ರ ದೇವರಿಷ್ಟು ಬೋಳ ಬಾಳ ಅದನವ, ನೀವು ಮಕ್ಕಳನ್ನ ಕರೆದ್ರ ನನಗ ಕರೆದಾರ ಅಂತ ತಿಳ್ಕೊಂಡ್ಬಿಡ್ತಾನ.
ಅದಕ್ಕೆ ಶಿವಭೋಲ ಶಿವಭೋಲ ಅಂತ ಕರೀತಾರೆ ಉತ್ತರ ಭಾರತ ಪರಮಾತ್ಮನಿಗೆ. ಬಹಳ ಭೋಲಾ ಸ್ವಭಾವ ಅಂದ್ರೇನು, ಏನು ಏಚು ಪೇಚು ಏನು ಇಲ್ಲ ಇಲ್ಲ ಅಂತ. ಒಬ್ಬ ರೈತ ಇಡೀ ತನ್ನ ಜೀವನದಲ್ಲಿ ಎಂದೂ ಕೂಡ ದೇವರ ನಾಮಸ್ಮರಣೆ ಮಾಡಿದ್ದಿಲ್ಲ. ಕೇವಲ ಸಂಸಾರಕ್ಕಾಗಿ ತನ್ನ ಜೀವನವನ್ನು ಮೀಸಲಾಗಿಟ್ಟಿರ್ತಕ್ಕಂಥ ರೈತ ಸಾಯು ಕಾಲಕ್ಕ ತನ್ನ ಮಕ್ಕಳನ್ನ ಕರೆದು ಒಂದು ಮಾತು ಹೇಳಿದಂತ, ಅಪ್ಪ ನೀನಂತೂ ಹೊಂಟಿ, ನಮ್ಗೇನಾದ್ರೂ ಹೇಳು, ಕೊನೆ ಮಾತು ಹೇಳು ಅಂತಂದಾಗ ರೈತವ ಹೊಲ ಉಳುವಂತ ಮನುಷ್ಯ ಅವ ಮಕ್ಕಳಿಗೆ ಏನ್ ಹೇಳ್ದ ಅಂದ್ರ, ಹೊಲವನ್ನು ಹರಗಿರಿ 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 ಅಂತ ಹೇಳಿದ್ನಂತ. ಇವ ಸಾಯು ಕಾಲಕ್ಕ ಹರಗಿರಿ ಹರಗಿರಿ ಅಂತ ತಿಳ್ಕೊಂಡು ಹೇಳಿದಾಗ ಆ ಹರಗು ಅನ್ನುವಂಥ ಶಬ್ದೊಳಗ ಹರ ಅನ್ನುವಂಥ ಶಬ್ದ ಬಂತು ನೋಡ್ರಿ. ಹರ ಅಂದ್ರ ಪರಮಾತ್ಮ. ಹರ ಅಂದ್ರೆ ಏನು? ನಮ್ಮ ಎಲ್ಲ ಪಾಪಗಳನ್ನ ಹರಣ ಮಾಡುವಂಥ ಆತನಿಗೆ ನಾವು ಹರ ಹರ ಅಂತ ಕರಿತೀವಿ. ಅದಕ್ಕನ ನಿಜಗುಣ ಶಿವಯೋಗಿಗಳು ಹರನಾಮವನ್ನು ಬಿಡದೆ ಜಪಿಸಬಲ್ಲವರ ಭವ ಮರಣ ಪಾಶ ಎಲ್ಲವೂ ಕೂಡ ದೂರ ಆಗ್ತಾವ ಅನ್ನುವಂಥ ಮಾತನ್ನು ಹೇಳ್ತಾರೆ. ಹೀಗೆ ಹೊಲವನ್ನು ಹರಗಿರಿ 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 ಅನ್ಕೋಂತ ಸತ್ತು ಬಿಟ್ಟನಂತವ. ಅವಾಗ ಅವನು ಒಯ್ಲಿಕ್ಕೆ ಶಿವದೂತರು ಬಂದ್ರು, ಯಮದೂತರು ಮೊದಲೇ ಬಂದು ತಯಾರಾಗಿ ನಿಂತಿದ್ರು ಇವನು ಒಯ್ಯಾಕ. ಆ ಶಿವದೂತರಿಗೆ ಯಮದೂತರಿಗೆ ವಾದ ನಡೀತು. ಏನು ಅಂತ, ಇದು ನಮ್ಮ ಗಿರಾಕಿ ಅಂತ ತಿಳ್ಕೊಂಡು ಯಮದೂತರು, ಏ ಇವ ನಿಮ್ಮ ಗಿರಾಕಿ ಮೊದಲಿದ್ದ, ಈಗ ನಮ್ಮ ಗಿರಾಕಿ ಆಗ್ಯಾನ ಅಂತ ತಿಳ್ಕೊಂಡು ಶಿವದೂತರು. ಇವರಿಬ್ಬರಲ್ಲಿ ವಾದ ಆದಾಗ ಕೊನೆಗೆ ಯಮ ಮತ್ತು ಶಿವ ಇಬ್ರು ಬರ್ಬೇಕಾತಲ್ಲಿ ಇವ್ರು ಜಗಳ ಬಿಡ್ಸಾಕ. ಕೇಳಿದ್ರಂತ, ಯಾಕಪ್ಪ ಏನದು ಅಂತ ಕೇಳಿದ್ರೆ, ಇವ ಎಂದೂ ಶಿವನ್ ನಾಮನ ಜಪ ಮಾಡ್ಲಾದ್ರೆ ಶಿವದೂತ್ರಿ ಇವನು ಒಯ್ಯಾಕ್ ಬಂದಾರಲ್ಲ ಯಮದೇವ ಅಂತ ಕೇಳಿದ್ರೆ, ಅವ ಯಮ ಪರಮಾತ್ಮನ ಕಡೆ ನೋಡಿದಂತ, ಏನಪ್ಪ ನಿನ್ನ ಲೀಲಾ ನಮಗಂತ ತಿಳಿಯಂಗಿಲ್ಲ, ಏನು ಅಂತ ಕೇಳಿದ್ರೆ, ಹೌದು ಇವ ಸಾಯು ಕಾಲಕ್ಕ ಹರ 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 ಅನ್ಕೊಂತ ಸತ್ತಾನ, ಅದಕ್ಕೆ ಇವನ್ ಕರ್ಕೊಂಡು ಬರಕ್ ನಾನು ದೂತರನ್ನ ಕಳಿಸಿನಿ ಅಂತ ತಿಳ್ಕೊಂಡು ಪರಮಾತ್ಮ ಹೇಳಿದಾಗ ಯಮ ಯಮನ ದೂತರು ಬಿಟ್ಟುಕೊಟ್ಟು ಹೋಗ್ಬಿಟ್ರಂತ. ಇವ ಸಾಯೋ ಕಾಲಕ್ಕ ಹೊರ ಹರಗಿರಿ ಹರಗಿ ಅನ್ಕೋಂತ ಕೈಲಾಸಕ್ಕೆ ಹೋದ್ನಂತ. ಅಂದ್ರೆ ನಾವು ಯಾವ ದೇವರನ್ನ ಆರಾಧನೆ ಮಾಡ್ತೀವಲ್ಲ, ಆ ದೇವರು ಇಷ್ಟು ಸರಳ ಸ್ವಭಾವದ ಪರಮಾತ್ಮ ಇದ್ದಾನಲ್ಲ, ನಾವು ಯಾವುದೇ ನಿಮಿತ್ತವಾಗಿ ನಮ್ಮ ಮಕ್ಕಳನ್ನ ಕರೆಯುವ ನಿಮಿತ್ತವಾಗಿ ನಮ್ಮ ಬಾಯಿಂದ ಪರಮಾತ್ಮನ ನಾಮ ಬಂದ್ರು ಕೂಡ ನನ್ನ ಜಪನೇ ಮಾಡ್ತಾನ ಅಂತ ತಿಳ್ಕೊಂತಾನ. ಇನ್ನು ವಿಚಿತ್ರ ಅಂದ್ರ ಕಾಶಿಯೊಳಗೇನು ವಿಶ್ವನಾಥ ಅದಾನಲ್ಲ, ಕಾಶ್ಯಾಗ ಬಂದು ಯಾರಾದರೂ ಕೂಡ ಮಾತಾಡ್ಕೊಂತ ಕೂತ್ಕೊಂಡ್ರೆ ನಾನು ಜಪಾನ ಮಾಡ್ತಾನಂತ ತಿಳ್ಕೊಂತಾನಂತ ಅಲ್ಲಿ. ಅದು ಕಾಶಿ ಕ್ಷೇತ್ರದ ಮಹಿಮೆ ಹೇಳೋ ಕಾಲಕ್ಕ ವ್ಯಾಸ ಮಹರ್ಷಿ ಬರ್ದಾನೆ, ಇಬ್ಬರು ಭಕ್ತರು ಕೂತ್ಕೊಂಡು ವಾರ್ತಾಲಾಪ ಮಾಡ್ತಾ ಇದ್ರಂದ್ರ, ಕಾಶಿಗೆ ಬಂದು ದೇಶದ ಸುದ್ದಿ ಮಾತಾಡ್ಕೊಂತ ಕೂತ್ಕೊಂಡಿದ್ರಂದ್ರ ಪರಮಾತ್ಮ ತಿಳ್ಕೊಂತಾನಂತ, ನನ್ನ ಜಪ ಮಾಡಕ್ ಹತ್ತಾರಂತ ತಿಳ್ಕೊಂಡು ಜಪದ ಫಲ ಅವ್ರಿಗೆ ಆಶೀರ್ವಾದ ಮಾಡ್ತಾನಂತ. ಇನ್ನು ನೀವು ಬಳಿ ಅಂಗಡಿ, ಸೀರೆ ಅಂಗಡಿ, ಆ ಅಂಗಡಿ ಈ ಅಂಗಡಿ ತಿರುಗಾಡ್ಕೋ ಅಂತ ಕಾಶ್ಯಾಗ ಸುತ್ತಾಡ್ತಿದ್ರ ಅಂದ್ರೆ ನನ್ನ ಪ್ರದಕ್ಷಿಣೆ ಹಾಕಾಕತ್ತಾರಂತ ತಿಳ್ಕೊಂತಾನಂತ ಅವ. ಇನ್ನು ಗುಡಿಗೆ ಪ್ರದಕ್ಷಿಣೆ ಹಾಕ್ಯಾರಂತ ಪುಣ್ಯ ಐತೆ ಐತಿ. ನೀವು ಕಾಶಿ ಕ್ಷೇತ್ರ ಸುಮ್ಮನೆ ಆ ಕಡೆ ಈ ಕಡೆ ಬಜಾರ್ದಾಗ ತಿರುಗಾಡಿ ಬಂದ್ರು ಕೂಡ ನನ್ನ ಪ್ರದಕ್ಷಿಣೆ ಹಾಕ್ತಾರಂತ ತಿಳ್ಕೊಂತಾನಂತ ಪರಮಾತ್ಮ. ನೀವು ಹಸಿವೆ ಆದಾಗ ತಾಟ್ನ್ಯಾಗ ನೀಡ್ಕೊಂಡು ಊಟಕ್ಕೆ ಕುತ್ಕೊಂಡ್ರಿ ಅಂದ್ರೆ ನೀವೇ ಉಣ್ಕೊಂತ ಪರಮಾತ್ಮನ ನೈವೇದ್ಯ ಹೆಡಿಲಾರ್ದ ನೀವೇ ಉಣ್ತಾ ಕುತ್ಕೊಂಡ್ರು ಕೂಡ ನನಗ ಉಣ್ಸಾಕ್ ಹತ್ಯಾರ ಅಂತ ತಿಳ್ಕೊಂತಾನತ್ತ. ಇನ್ನ ದೇವರ ಗುಡಿಗೆ ಹೋದಾಗ, ಗುರುಗಳ ಸಾನ್ನಿಧ್ಯದಲ್ಲಿ ಹೋದಾಗ ಸಾಷ್ಟಾಂಗ ನಮಸ್ಕಾರ ಮಾಡಬೇಕು ಅನ್ನುವಂಥ ಒಂದು ಸಂಸ್ಕೃತಿ ಅದ. ಬಹಳಷ್ಟು ಜನರಿಗೆ ಸಾಷ್ಟಾಂಗ ಹಾಕಾಕ್ ಬರಂಗಿಲ್ಲ, ಟೊಂಕರ ನೋಯ್ತಿರ್ತದ, ಮೊಣಕಾಲರ ನೋಯ್ತಿರ್ತಾವ, ಏನು ಒಟ್ಟು ಶರೀರ ಬಗ್ಗಂಗಿಲ್ಲ. ಅಂಥ ಜನರಿಗೆ ಮಲಗಾಕರ ಬರ್ತದಿಲ್ಲ, ಮಲ್ಕೊಳಕಂತೂ ಬಂದೇ ಬರ್ತದ. ಅಂಥವ್ರು ಸಾಷ್ಟಾಂಗ ನಮಸ್ಕಾರ ಹಾಕ್ಲಿಕ್ಕೆ ಬಾರದಿರುವಂತ ಮನುಷ್ಯ ರಾತ್ರಿಯೊಳಗ ಉದ್ದಕ್ಕ ಮಕ್ಕೊಂಡಿದ್ದ ಅಂದ್ರ ನನಗ ಸಾಷ್ಟಾಂಗ ಹಾಕ್ಯಾನ ಅಂತ ತಿಳ್ಕೊಂತಾನಂತ ಪರಮಾತ್ಮ. ಅಂದ್ರೆ ಇಷ್ಟು ಸರಳ ಸ್ವಭಾವದ ದೇವರಿದ್ದಾಗ ನಾವು ಸಹಜವಾಗಿ ಧರ್ಮವನ್ನ ಪುಣ್ಯವನ್ನ ಸಂಪಾದನೆ ಮಾಡ್ಲಿಕ್ಕೆ ಬರ್ತಂತ ತಿಳ್ಕೊಂಡು ನಮ್ಮ ಹಿಂದಿನ ಹಿರಿಯರು ದೇವರ ನಾಮವನ್ನೇ ಮಕ್ಕಳಿಗೆ ಇಡ್ತಾ ಇದ್ರು. ನೀವು ದಿವ್ಸಕ್ಕೆ ನೂರಾರು ಸರಿ ಮಕ್ಕಳನ್ನ ಕರಿತಾ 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 ದೇವರ ನಾಮ ಜಪ ನಿಮಗಾಗ್ತಾ ಇತ್ತು. ಈಗ ಅವೆಲ್ಲ ಹಳೆವಾಗಿವೆ ಅಂತ ತಿಳ್ಕೊಂಡು ಹೊಸ ಹೆಸರು ನೀವೇನೇನು ಇಟ್ಕೊಂಡ್ ಬರ್ತೀರಿ, ಆದ್ರೆ ಅದರಿಂದ ನಿಮ್ಗೇನು ಪ್ರಯೋಜನ ಆಗೋದಿಲ್ಲ. ಅದಕ್ಕಾಗಿ ನಾವು ದೇವರ ನಾಮವನ್ನ ಜಪ ಮಾಡುವಂತಹದಕ್ಕ ಜಪ ಜಪ ಅಂದ್ರೆ ಏನು ಅಂತ ಕೇಳಿದ್ದಾದ್ರೆ, ಮಂತ್ರ ಅಂದ್ರ ಪರಮಾತ್ಮನ ಹೆಸರಿಗೆನ ಮಂತ್ರ. ತಸ್ಯ ವಾಚಕ ಪ್ರಣವ. ಓಂಕಾರವಾಗಲಿ ಪಂಚಾಕ್ಷರವಾಗಲಿ ಇವು ಏನ್ ಮಾಡ್ತಾವ ಅಂದ್ರ ಪರಮಾತ್ಮನನ್ನೇ ನಿರ್ದೇಶ ಮಾಡೋದ್ರಿಂದ ಇದಕ್ಕೆ ಪರಮಾತ್ಮನ ನಾಮ ನಾಮ ಅಂತ ಕರೀತಾರೆ.
ಅದಕ್ಕೆ ಮಂತ್ರ ಅಂದ್ರೆ ಪರಮಾತ್ಮನ ನಾಮಕ್ಕ ಮಂತ್ರ ಅಂತ ಕರಿತೀವಿ. ಯಾವ ನಾಮ ಬೇಕು ಅಂದ್ರೆ ಹೇಗೆ ನಿಮ್ಮ ಮಕ್ಕಳನ್ನ ಕರಿಬೇಕಾದ್ರೆ ಹೆಸರಿದ್ರೆ ನೀವು ಕರಿತೀರಿ, ಅದೇ ಪ್ರಕಾರವಾಗಿ ಪರಮಾತ್ಮನನ್ನ ಆವಾಹನ ಮಾಡಬೇಕಾದಾಗ ನಾವು ಎಲ್ಲಿ ಕೂತ್ಕೊಂಡಿರ್ತೀವಲ್ಲ ಕುಂತಲೇನ ಆ ದೇವರ ನಮ್ಮಲ್ಲಿಗೆ ಕರ್ಕೊಂಡು ಬರಬೇಕಾದಾಗ ಈ ನಾಮ ಅನ್ನುವಂಥದ್ದು, ಮಂತ್ರ ಅನ್ನುವಂಥದ್ದು ನಮ್ಗೆ ಅತ್ಯಂತ ಸಹಾಯಕಾರಿ ಆಗ್ತದೆ. ಇಲ್ಲಿ ಸಭೆಯೊಳಗ ಶಿವಪ್ಪ, ಕಲ್ಲಪ್ಪ, ಮಲ್ಲಪ್ಪ, ಮಲ್ಲವ್ವ, ಕಲ್ಲವ್ವ ಅಂತ ಯಾರ ಹೆಸರಂತ ಯಾರಿಗ ಇರಂಗಿಲ್ಲ, ಬಹುತೇಕ ಹಳೆ ಹೆಸರಲ್ಲಿ. ಯಾರಾದ್ರೂ ಇಂಥ ಹೆಸರಿನವ್ರು ಇದ್ರು ಅಂತ ತಿಳ್ಕೊರಿ, ಸುಮ್ಮನೆ ಕಲ್ಪನಾರ ಮಾಡ್ಕೊರಿ. ಒಬ್ಬ ಮೂಲೆ ಕೂತ್ಕೊಂಡು ಆ ಒಂದ್ ಹೆಸರಿನಿಂದ ನೀನು ಬಾರಪ್ಪ ಅಂತ ಹೆಸರು ಕರೆದ್ ಕರೆದ್ ಅವನು ಕರಿಯಾಕತ್ತ ಅಂತಂದ್ರ ಅವನು ಎಲ್ಲಿರ್ತಾನ, ಒಂದ್ ಸರ ನೋಡ್ತಾನ, ಎರಡ್ ಸರ ಸುಮ್ಮನೆ ಇರ್ತಾನ, ಮೂರ್ ಸರ ಸುಮ್ಮನೆ ಇರ್ತಾನ. ಯಾಕ ನನ್ನ ಕರಿಯಾಕತ್ತಾರ ಹೋಗೋಣ ಅಂತ ತಿಳ್ಕೊಂಡು ಅವ ಎಲ್ಲಿದ್ರು ಕೂಡ ಬಂದು ನಿಮಗೆ ಹೆಂಗ ಭೆಟ್ಟಿ ಆಗ್ತಾನಲ್ಲ. ಅಂದ್ರ ನಾಮವನ್ನ ಉಚ್ಚಾರಣೆ ಮಾಡೋಣದ್ರಿಂದ ಯಾರಿಗ ಆ ನಾಮ ಇರ್ತದ ಆ ವ್ಯಕ್ತಿಯಲ್ಲಿ ಕುಂಡ್ರಲಿಕ್ಕಾಗದಲ್ಲ, ಅವ ಎದ್ದು ನಮ್ಮಲ್ಲಿಗೆ ಬರಲೇಬೇಕಾಗ್ತದ. ಹಾಗೆ ನಮ್ಮ ವ್ಯವಹಾರಕ್ಕೆ ಅನುಕೂಲವಾಗಲಿ ಅಂತ ತಿಳ್ಕೊಂಡು ಹೇಗೆ ನಾವು ಮಕ್ಕಳಿಗೆ ನಮಗೆಲ್ಲ ಹೆಸರು ಇಟ್ಕೊಂಡಿದ್ದೀವಲ್ಲ, ಹಾಗ ಭಕ್ತರಿಗೆ ಅನುಕೂಲವಾಗಲಿ ಅನ್ನುವಂಥ ದೃಷ್ಟಿಯೊಳಗ ನಮ್ಮ ಮಹರ್ಷಿಗಳು ಮಂತ್ರಗಳನ್ನ ವೇದಗಳಿಂದ ಕಂಡುಹಿಡಿದಿದ್ದಾರೆ. ಸುಮ್ಮನೆ ಯಾವುದಕ್ಕಾದ್ರೂ ಮಂತ್ರ ಅನ್ಲಿಕ್ಕೆ ಬರೋದಿಲ್ಲ ಅದು. ಮುನಯ ಮಂತ್ರ ದ್ರಷ್ಟಾರಹ ಅಂತ ಕರೀತಾರೆ. ನಮ್ಮ ಪ್ರಾಚೀನವಾಗಿರ್ತಕ್ಕಂಥ ವೇದ ಆಗಮಗಳನ್ನ ಹುಡುಕ್ಯಾಡಿ ಅದರೊಳಗಿರ್ತಕ್ಕಂಥ ಪರಮಾತ್ಮನ ನಾಮವನ್ನು ಹುಡುಕಿ ಹೊರಗೆ ತೆಗಿತಾರಲ್ಲ, ಅಂಥವ್ರಿಗೆ ನಾವು ಋಷಿಗಳು ಋಷಿಗಳು ಅಂತ ಕರ್ಕೊಂಡ್ ಬರ್ತಾ ಇದ್ದೇವೆ. ಹಾಗೆ ನಾಲ್ಕು ವೇದಗಳನ್ನ ಸಂಗ್ರಹ ಮಾಡಿ ಅದರ ಸಾರವನ್ನು ತೆಗೆದು ಪಂಚಾಕ್ಷರಿ ಮಹಾಮಂತ್ರವನ್ನ ವಾಮದೇವ ಅನ್ನುವಂಥ ಮಹರ್ಷಿ ಇದನ್ನ ಕಂಡು ಹಿಡ್ದಾನಂತ. ವಾಮದೇವ ಋಷಿ ಅಂತ ತಿಳ್ಕೊಂಡು ಬರೀತಾರೆ. ಈ ಮಂತ್ರವನ್ನ ಕಂಡು ಹಿಡಿದವ್ರು ಯಾರಪ್ಪ ಅಂದ್ರೆ ವಾಮದೇವ ಋಷಿ ಅಂತಕ್ಕಂಥ ಮಾತು ಬರ್ತದೆ. ಪಂಚಾಕ್ಷರಿ ಮಹಾಮಂತ್ರದಲ್ಲಿ ಓಂ ನಮಃ ಶಿವಾಯ ಅನ್ನುವಂಥ ಏನು ಮಹಾಮಂತ್ರ ಬರ್ತದ, ಈ ಮಹಾಮಂತ್ರವನ್ನ ಎಲ್ಲಿಂದ ತೆಗೆದಾತ ಅಂತ ತಿಳ್ಕೊಂಡು ಕೇಳಿದ್ರೆ ವೇದಗಳಿಂದ ಆ ಮಂತ್ರವನ್ನು ಹುಡುಕಾಡಿ ತೆಗಿತಾನೆ. ಅದಕ್ಕ ನಾಲ್ಕು ವೇದಗಳ ಸಾರ ಅಂದ್ರೆ ಪಂಚಾಕ್ಷರ ಮಹಾಮಂತ್ರ ಅಂತ ಹೇಳ್ತಾರೆ. ಹಿಂದಿನ ಕಾಲದೊಳಗ ಒಬ್ಬೊಬ್ಬರು ನಾಲ್ಕು ನಾಲ್ಕು ವೇದಗಳನ್ನ ಓದ್ತಾ ಇದ್ರು. ಅವರಿಗೆ ಚತುರ್ವೇದಿ ಅಂತ ಕರಿತಾ ಇದ್ರು. ಮೂರು ವೇದ ಓದವರಿಗೆ ತ್ರಿವೇದಿ ಅಂತ ಕರಿತಾ ಇದ್ರು. ಎರಡು ವೇದ ಓದವರಿಗೆ ದ್ವಿವೇದಿ ಅಂತ ಕರೀತಾ ಇದ್ರು. ಹೀಗೆ ಅಪಾರವಾಗಿರುವಂತಹ ವೇದ ರಾಶಿಗಳನ್ನ ಕಂಠಸ್ಥ ಮಾಡುವಂತ ಒಂದು ಪ್ರವೃತ್ತಿ ಆಗಿನ ಕಾಲದಲ್ಲಿತ್ತು.
ಪ್ರತಿಯೊಬ್ಬ ಮನುಷ್ಯನು ಕೂಡ ಈ ವೇದಗಳನ್ನು ಅಭ್ಯಾಸ ಮಾಡಲೇಬೇಕನ್ನುವಂಥ ಒಂದು ಪರಂಪರೆ ಇತ್ತು. ಪರಂತು ವೇದಗಳನ್ನ ಎಲ್ಲರಿಗೂ ಓದ್ಲಿಕ್ಕಾಗೋದಲ್ಲ, ಓದಿಸ್ಲಿಕ್ಕಾಗೋದಿಲ್ಲ ಅಂತಂದಾಗ ಈ ವೇದದ ಸಾರ ಏನಾದರೂ ಇದೆಯೇನು ಅನ್ನುವಂಥ ವಿಚಾರ ಮಾಡಿದಾಗ ಅವಾಗ ವೇದಗಳ ಸಾರ ಅಂದ್ರೆ ಶ್ರೀರುದ್ರ ಅಂತ ತಿಳ್ಕೊಂಡು ಕಂಡುಹಿಡಿದ್ರು. 4 ವೇದಗಳನ್ನು ಒಂದು ಸಾರಿ ಆವೃತ್ತಿ ಮಾಡಿದ್ರೆ ಎಷ್ಟು ಫಲ ಸಿಗ್ತದಲ್ಲ, ಅಷ್ಟು ಫಲ ಕೇವಲ ಒಂದು ಸಾರಿ ಶ್ರೀರುದ್ರವನ್ನ ಆವೃತ್ತಿ ಮಾಡಿದ್ರೆ ಪ್ರಾಪ್ತಿಯಾಗ್ತದಂತ. ಇನ್ನು ಕೆಲವು ದಿವಸದ ನಂತರ ಏನಾಯ್ತಂದ್ರೆ ಬಹಳ ಜನರಿಗೆ ನಮಗೆ ರುದ್ರಾನು ಕಲಿಯಾಕ ಆಗೋದಿಲ್ಲ, ಇದ್ರದ್ದು ಏನಾದ್ರೂ ಸಾರ ಇದ್ರ ತೆಗೆದು ಕೊಡ್ರಿ ಅಂತ ಕೇಳಿದ್ರು. ಅವಾಗ ಶ್ರೀರುದ್ರದ ಸಾರ ಅಂದ್ರ ಅದರಲ್ಲಿ ಬರುವಂತ ನಮಕಾಧ್ಯಾಯದಲ್ಲಿ ಬರುವಂತ 8ನೇ ಅನುವಾಕ, ನಮ ಸೋಮಾಯ ಚ ರುದ್ರಾಯ ಚ ಅನ್ನುವಂತೇನು ಅನುವಾಕ ಬರುತ್ತಲ್ಲ, ಅದು ಒಂದು ಅನುವಾಕವನ್ನು ಓದಿ ನಾವು ಅಭಿಷೇಕ ಮಾಡಿದ್ರೆ ಶ್ರೀರುದ್ರವನ್ನೇ ಓದಷ್ಟು ಪುಣ್ಯ ಸಿಗುತ್ತ ಅಂತ ಹೇಳ್ತಾರೆ. ಕೆಲವರಿಗೆ ಅದನ್ನು ಮಾಡಕ್ಕಾಗೋದಿಲ್ಲ, 8ನೇ ಅನುವಾಕವನ್ನು ಕೂಡ ಪೂರ್ಣವಾಗಿ ಓದ್ಲಿಕ್ಕಾಗೋದಲ್ರಿ, ಅದಕ್ಕೆ ನಮ್ಗೆ ಅದ್ರಾಗ ಒಂದು ಸಾರ ತೆಗೆದುಕೊಡ್ರಿ ಅಂತ ತಿಳ್ಕೊಂಡು ಹೇಳಿದಾಗ ಅವಾಗ ಅದರೊಳಗಿನ ಸಾರ ಸಿಗ್ತಿದ್ದು ನಮಃ ಶಿವಾಯ ನಮಃ ಶಿವಾಯ ಚ ಶಿವತರಾಯ ಚ ಅನ್ನುವಂಥ ಮಂತ್ರದಿಂದ ನಮಃ ಶಿವಾಯ ಅನ್ನುವಂಥ ಮಂತ್ರವನ್ನು ಅದರಿಂದ ಹೊರಗೆ ತೆಗೆದ್ರು. ಅದಕ್ಕೆ ನಮಃ ಶಿವಾಯ ಅನ್ನುವಂತೇನು 5 ಅಕ್ಷರದ ಮಂತ್ರದಲ್ಲ, ಈ ಮಂತ್ರ ಅಂದ್ರೆ ಏನು? ಒಂದು ಸರಿ ಮಂತ್ರವನ್ನ ಓದಿದ್ರೆ ನೀವು 4 ವೇದವನ್ನು ಓದಷ್ಟು ಪುಣ್ಯ ಸಿಗುತ್ತೆ ಅಂತ ಹೇಳ್ತಾರೆ. ಅದು ಸಾರ, ಅದು ಅದರ ಸಾರ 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 ಮಾಡ್ಕೊಂಡು ಬಂದಾರೆ. ಬಹಳಷ್ಟು ಜನರಿಗೆ ನಮಃ ಶಿವಾಯ ಸುದ್ದ ಅನ್ನಕ್ ಬರಂಗಿಲ್ಲ. ನಾವು ಎಷ್ಟೋ ಸರ ದೀಕ್ಷಾ ಸಂಸ್ಕಾರ ಮಾಡುವಾಗ ನಾವು ಹೇಳಿರುವಂತ ಮಂತ್ರ ಇವರು ಸರಿಯಾಗಿ ಕೇಳೋದೋ ಎಲ್ಲೋ ಅನ್ನುವಂಥದ್ದನ್ನ ಪರೀಕ್ಷೆ ಮಾಡಲಿಕ್ಕೆ ನಾವು ಏನು ಹೇಳಿವಲ್ಲ ಆ ಮಂತ್ರವನ್ನು ಹೊಳ್ಳಿ ಹೇಳ್ರಿ ಅಂತ ತಿಳ್ಕೊಂಡು ಒಮ್ಮೊಮ್ಮೆ ಕೇಳ್ತಿರ್ತೀವಿ. ಒಮ್ಮೊಮ್ಮೆ ಸಣ್ಣ ಹುಡುಗನಿಗೆ ಮಂತ್ರ ಹೇಳ್ತಾ ಇದ್ವಿ. ಉಪದೇಶ ಮಾಡಬೇಕಾದ್ರೆ 8 ವರ್ಷ ಮೇಲ್ಪಟ್ಟಿರುವಂತಹ ಮಕ್ಕಳಿಗೆ ಸಂಸ್ಕಾರ ಕೊಡಿಸ್ಬೇಕು. ಅಯ್ಯಾಚಾರ ದೀಕ್ಷಾ ನಡೆದಾಗ ಏನ್ರಿ, ಒಬ್ಬ 8 ವರ್ಷದವದನ, ಒಬ್ಬ 7 ವರ್ಷದವದನ, ಒಬ್ಬ 6 ವರ್ಷದವದನ, ಮತ್ ಇವನ್ ಸಲ ಮತ್ತ ಮೇಲೆ ಬರೋನು, ಈಗ ಇವನಿಗೆ ಮಾಡೇ ಬಿಡ್ರಿ ಅಂತ ತಿಳ್ಕೊಂಡು ಕರ್ಕೊಂಡ್ ಬಂದು ಕುಂಡ್ರಿಸಿದ್ರು.
ಇನ್ನು ಬಂದವ್ರನ್ನ ಹೊಳ್ಳೆಯನ್ನು ಕಳಿಸೋದು ಬಿಡು ಅಂತ ತಿಳ್ಕೊಂಡು ಮಂತ್ರೋಪದೇಶ ಮಾಡೋ ಕಾಲಕ್ಕೆ ಅದು 6 ವರ್ಷದ್ದು 7 ವರ್ಷ ಹುಡುಗರಿದ್ವಲ್ಲ, ಅದ್ರ ಕಿವಿಯಾಗ ಮಂತ್ರ ಹೇಳಿದ್ವಿ. ಹೇಳಿದ ಮೇಲೆ ನಾ ಹೇಳ್ದಂಗೆ ಹೇಳಪ್ಪ ಅಂತಂದ್ವಿ. ಅವೇನಂದ, ನಾ ಹೇಳ್ದಂಗೆ ಹೇಳಪ್ಪ ಅಂತ ಅವನು ಅಂತ. ಅಂದ್ರೆ ಏನ್ ಹೇಳಬೇಕನ್ನೋದು ಅವನಿಗೆ ತಿಳಿಲಿಲ್ಲ ಅದು. ಅವಾಗ ಸ್ವಲ್ಪ ಅವನಿಗೆ ಬೆದರಿಸಿ, ಅಲ್ಲೋ ನಾವ್ ಏನ್ ಹೇಳವಲ್ಲ ಹಂಗ ಹೇಳು ಅಂದ್ರ ಅವನು ಹಂಗ ಅಂತಾನ, ಅಲ್ಲೋ ನಾ ಹೆಂಗ್ ಹೇಳ ಹಂಗ ಹೇಳಂತ ಅವನು ಅಂತಾನ. ಅವನಿಗೆ ತಿದ್ದಬೇಕಾದ್ರೆ ನಮಗ ಸಾಕಾಗಿ ಹೋಯ್ತು. ಅಂದ್ರ ಮಂತ್ರವನ್ನು ಕೂಡ ನಮಃಶಿವಾಯ ಅನ್ನುವಂಥ ಮಂತ್ರವನ್ನು ಕೂಡ ಬಹಳಷ್ಟು ಜನ ಸಣ್ಣ ಹುಡುಗರ ಮಾತಂತೂ ಸರಿನೇ, ಕೆಲವರು ದೊಡ್ಡ ದೊಡ್ಡವರಾಗಿರ್ತ, 30 ವರ್ಷ ಆಗಿರ್ತದ, 40 ವರ್ಷ ಆಗಿರ್ತದ. ಓಂ ನಮಃ ಶಿವಾಯ ಅನ್ನಪ್ಪ ಅಂದ್ರ ಓಂ ನಮೋ ಶಿವಾಯ ಅನ್ನೋರು ಬೇರೆ ಇರ್ತಾರೆ. ಓಂ ನಮೋ ಶಿವಾಯ ಅಂತ, ಅದು ನಮೋ ಶಿವಾಯ ಅಲ್ಲ, ನಮಃ ಶಿವಾಯ. ಹಾಗೆ ಈ ನಮಃ ಶಿವಾಯ ಅನ್ನುವಂಥ ಏನು ಪಂಚಾಕ್ಷರ ಮಹಾಮಂತ್ರದಲ್ಲ, ಇದು 4 ವೇದಗಳ ಸಾರ ಸರ್ವಸ್ವ ಅಂತ ಹೇಳ್ತಾರೆ. ಕೆಲವ್ರು ಏನಂತಾರೆ, ಇವು ನಮಗೆ ಇದನ್ನು ವಜ್ಜಕ್ಕಾದ್ರೆ ಅನ್ನಕ್ ಬರಂಗಿಲ್ಲ, ಇದನ್ನು ಒಂದು ಇದಕ್ಕ ಸಣ್ಣದೇನಾದ್ರೂ ಮಾಡಿ ಹೇಳ್ರಿ ನಮಗ ಅಂತ ತಿಳ್ಕೊಂಡು ಹೇಳಿದಾಗ ಅವಾಗ ಹೇಳ್ತಾರ ಅವರು, ಶಿವ ಇತ್ಯಕ್ಷರದ್ವಯಂ. ನಿನಗ್ ಒಂದ್ ವೇಳೆ ಓಂ ನಮಃ ಶಿವ ಅನ್ನಾಕ ಬಾರದೆ ಇದ್ರ ಸುಮ್ನ ಶಿವ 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 ಇಷ್ಟರ ಅನ್ಕೊಂತ ಹೋದ್ರೂ ಕೂಡ ನಿನ್ನ 4 ವೇದಗಳನ್ನು ಓದಷ್ಟು ಪುಣ್ಯ ಸಿಗುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ನಾವು ವಿನೋದಕ್ಕೆ ಎಷ್ಟೋ ಸಲ ಹೇಳ್ತಿರ್ತೀವಿ, ನಿಮ್ಮ ಮನ್ಯಾಗ ಗುಬ್ಬಿ ಗಿಬ್ಬಿ ಬಂದು ಕುಂಡಿರ್ತಿರ್ತಾವಲ್ಲ, ಈಗ ಪ್ಯಾಟರ್ನ್ ಮನ್ಯಾಗ ಗುಬ್ಬಿ ಬಬ್ಬಿ ಬರಂಗಿಲ್ಲ. ಯಾಕಂದ್ರೆ ನೀವೆಲ್ಲ ಕಿಟಕಿಗೆ ಎಲ್ಲವಕ್ಕೂ ಸಣ್ಣ ಜಾಳಗಿ ಹಾಕ್ಸಿ ಅದು ಗುಂಗಾಡ ಬರ್ಲಾರ್ದಂಗೆ ಮಾಡಿ ಮತ್ತೆ ಗುಬ್ಬಿ ಎಲ್ಲಿ ಹಾಸಿ ಬರೋದು ನಿಮ್ಮ ಮನ್ಯಾಗ. ಆದ್ರೆ ಹಳ್ಳಿ ಊರೊಳಗ ಅವು ಗುಬ್ಬಿ ಬಂದ್ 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 ಅವು ಎಲ್ಲಾರ ಮಾಡ್ದಾಗ ಕುತ್ಕೊಂಡ್ಬಿಟ್ಟಿರ್ತಾವ. ನೀವು ಮಕ್ಕೊಂಡಾಗ ಅವು ಮಕ್ಕೊಂತಾವ, ನೀವು ಹೇಳೋಕ್ಕಿಂತ ಮೊದಲ ಹೇಳ್ತಾವ. ಎದ್ ಕೂಡ್ಲೆ ಏನ್ ಮಾಡ್ತಾವ ಅಂದ್ರೆ ಅವು ಚೂ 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 ಅನ್ನಕ್ ಚಾಲು ಮಾಡ್ತಾವ. ಚೂ ಚೂ ಅಂದ್ರೆ ಏನು, ಅವು ಶಿವ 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 ಅಂತಾವ, ಆದ್ರ ಸರಿಯಾಗಿ ಅನ್ನಕ್ ಬರಂಗಿಲ್ಲ ಅಷ್ಟ. ಅವಕ್ಕ ನಾಲ್ಗೆಲ್ಲ ಸರಿಯಾಗಿ ಬಾಯೆಲ್ಲ ಉಚ್ಚಾರ ಮಾಡಾಕ್ ಬರಂಗಿಲ್ಲ ಅಂತ ತಿಳ್ಕೊಂಡು ಅವು ಚೂ ಚೂ ಅಂತ ತಿಳ್ಕೊಂಡು ಹೇಳ್ತಾವ. ನೀವು ಹೇಳೋ ಕಾಲಕ್ಕೆ ಚಾಯ್ ಚಾಯ್ ಅಂತ ನೀವು ಹೇಳ್ತೀರಿ. ನಿಮ್ಗೆ ಶಿವ ಶಿವ ಅಂತ ತಿಳ್ಕೊಂಡು ಹೇಳೋರಲ್ಲ ನೀವು.
ಚಹಾ ಅನ್ಕೊಂತ ಹುಡುಗರು ಚೀರ್ಕೋ ಅಂತ ಹೇಳ್ತಿರ್ತಾವ 7 ಕಾಲಕ್ಕೆ. ಅಂದ್ರ ನಮಗ ಶಿವನ ಸಂಸ್ಕಾರಕ್ಕಿಂತಲೂ ಚಹಾದ ಸಂಸ್ಕಾರನೇ ಬಹಳ ಆಗಿರ್ತದೆ. ಅದಕ್ಕ ಸಾಕ್ರೆಟಿಸ ತಾನು ಉಪದೇಶ ಮಾಡಕ್ ಕುಂತಾಗ ಬಂದವ್ರಿಗೆಲ್ಲ ಒಂದೊಂದು ಕಪ್ ಚಹಾ ಕೊಡ್ತಿದ್ನಂತ. ಕೇಳಾಕಾರ ಬರ್ಲಿ, ಕಡೆ ಚಹಾ ಕುಡಿಯಾಕಾರ ಬರ್ಲಿ ಅಂತ ತಿಳ್ಕೊಂಡು ಹೇಳಿ ಚಹಾ ಕುಡಿಸಿ ಕಳಿಸ್ತಾ ಇದ್ನಂತ. ಅದಕ್ಕೆ ನಾವು ಮುಂದಿನ ವರ್ಷ ಒಂದು ಕಪ್ ಚಹಾ ಕೊಡ್ತೀವಿ, ಈ ವರ್ಷ ಏನು ಕೊಡಂಗಿಲ್ಲ. ಶಿವ ಅನ್ನುವಂತ ಎರಡು ಅಕ್ಷರ ಏನದವಲ್ಲ, ಇವು ನೋಡ್ಲಿಕ್ಕೆ ಎರಡು ಅಕ್ಷರ, ಆದರೆ ಎಲ್ಲ ವೇದಗಳ ಸಾರವನ್ನೇ ಹಿಡಿದಿರ್ತಕ್ಕಂಥ ಶಬ್ದ ಅದು. ಇಂಥ ಶಿವ ಅನ್ನುವಂಥ ಎರಡು ಅಕ್ಷರಗಳು ಯಾವ ಮಂತ್ರದಲ್ಲದವಲ್ಲ, ಅದೇ ಶ್ರೇಷ್ಠವಾಗಿರುವಂಥ ಮಂತ್ರ ಅಂತ ಕರೀತಾರೆ. ಅದಕ್ಕಾಗಿ ನಿಜಗುಣ ಶಿವಗಳು ಒಂದು ಮಾತು ಹೇಳ್ತಾರೆ, ಕಾಯವಿಡಿದ ಆತ್ಮರಾಶಿಗೆ ಪರತರ ಮುಕ್ತಿಗುಪಾಯವಿದು ನಿಜ ಶಿವ ಮಂತ್ರವಣ್ಣ ಅಂತ ಹೇಳ್ತಾರ. ಕಾಯವಿಡಿದ ಆತ್ಮರಾಶಿಗೆ ಆ ಜಾತಿ ಈ ಜಾತಿ ಅವ್ರಿವ್ರಂತಕ್ಕಂಥ ಭೇದನೆ ಹೇಳೋದಿಲ್ಲ ಅವರು. ಕಾಯವಿಡಿದ ಆತ್ಮರಾಶಿಗೆ ಪರತರ ಮುಕ್ತಿಗುಪಾಯವಿದು ನಿಜ ಶಿವ ಮಂತ್ರವಣ್ಣ ಅಂತ ಹೇಳಿ. ಶರೀರಧಾರಿಯಾಗಿರುವಂಥ ಪ್ರತಿಯೊಬ್ಬ ಜೀವಾತ್ಮನಿಗೆ, ಆತ ಬ್ರಾಹ್ಮಣ ಇರ್ಬೋದು, ಅಂತ್ಯಜ ಇರ್ಬೋದು, ವೈಶ್ಯ ಇರ್ಬೋದು, ಕ್ಷತ್ರಿಯ ಇರ್ಬೋದು, ಯಾರೇ ಇದ್ರೂ ಕೂಡ ಪ್ರತಿಯೊಬ್ಬರೂ ಕೂಡ ಅವಶ್ಯವಾಗಿ ಜಪ ಮಾಡಲೇಬೇಕಾಗಿರುವಂತಹ ಮಂತ್ರ ಯಾವುದು ಅಂತ ಕೇಳಿದ್ರೆ ಅದಕ್ಕೆ ಶಿವಮಂತ್ರ, ಶಿವಮಂತ್ರ ಅಂತ ಕರೀತಾರೆ. ಶಿವ ಪೂಜೆಯನ್ನ, ಶಿವ ಪಾರ್ವತಿಯರ ಆರಾಧನೆಯನ್ನ ಎಲ್ಲಾ ಧರ್ಮದವರು ಮಾಡ್ತಾರೆ. ಒಮ್ಮೆ ಒಬ್ಬ ವೈಷ್ಣವ ಸಂಪ್ರದಾಯದ ಒಬ್ಬ ವಿದ್ವಾಂಸರು ಈ ಮಾತನ್ನ ಸಭೆಯಲ್ಲಿ ಹೇಳಿದ್ದು, ನಾವು ವಿಷ್ಣು ಭಕ್ತರಾಗಿದ್ರು ಕೂಡ ವಿಷ್ಣು ಮಂತ್ರವನ್ನು ನಾವು ಜಪ ಮಾಡ್ತಾ ಇದ್ರು ಕೂಡ ನಾವು ಶಿವಮಂತ್ರವನ್ನ ಅವಶ್ಯವಾಗಿ ದಿನಾಲು ಜಪ ಮಾಡ್ತೀವಿ, ಶಿವ ಹಾಗೂ ಪಾರ್ವತಿಯರನ್ನ ಅವಶ್ಯವಾಗಿ ಪೂಜೆ ಮಾಡ್ತೀವಿ ಅನ್ನುವಂಥ ಒಂದು ರಹಸ್ಯವನ್ನ ಹೇಳಿದ್ರು ಅವರು. ನಾವು ಕೇಳಿದ್ವಿ, ನೀವು ವಿಷ್ಣು ಭಕ್ತರು ಮತ್ತು ಲಕ್ಷ್ಮೀ ನಾರಾಯಣ ಪೂಜೆ ಮಾಡೋದ್ರ ಜೊತೆಗೆ ಶಿವ ಪಾರ್ವತಿಯರನ್ನ ಯಾಕೆ ಪೂಜೆ ಮಾಡ್ತೀರಿ ಅಂತ ತಿಳ್ಕೊಂಡು ಕೇಳಿದ್ರೆ, ಶಿವ ಹಾಗೂ ಪಾರ್ವತಿಯರಂದ್ರೆ ಜಗತ್ತಿನ ಆದಿ ದಂಪತಿಗಳು ಅಂತ ಕರೆಸಿಕೊಂತಾರೆ.
ಈ ಜಗತ್ತೇ ಹುಟ್ಟಿರೋದ್ರಿಂದ ವಾಗರ್ಥಾವಿವ ಸಂಪೃಕ್ತವು ವಾಗರ್ಥ ಪ್ರತಿಪತ್ತಯೇ ಜಗತ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ. ಮಹಾಕವಿ ಕಾಳಿದಾಸ ರಘುವಂಶ ಕಾವ್ಯದ ಪ್ರಾರಂಭದಲ್ಲಿ ಈ ಸ್ತೋತ್ರವನ್ನ ಮಾಡ್ತಾನೆ. ಪಾರ್ವತಿ ಮತ್ತು ಪರಮೇಶ್ವರ ಅಂದ್ರೆ ಹೇಗಿದ್ದಾರೆ ಅಂದ್ರೆ ಜಗತಃ ಪಿತರವು ಅಂತ ಹೇಳ್ತಾನೆ. ಜಗತ್ತಿನೇ ತಂದೆ ತಾಯಿಗಳು ಅಂತ ಕರೆಸಿಕೊಳ್ತಾರೆ. ಅದಕ್ಕೆ ಅವರಿಗೆ ಆದಿ ದಂಪತಿ, ಆದಿ ದಂಪತಿ ಅಂತ ಕರೀತಾರೆ. ಅದಕ್ಕೆ ಲಗ್ನ ಮಾಡಬೇಕಾದಾಗ ಶಿವ ಪಾರ್ವತಿ ಇರುವಂತ ಸ್ಥಾನದಲ್ಲೇ ಲಗ್ನ ಮಾಡ್ಬೇಕನ್ನುವಂಥ ಒಂದು ಸಂಸ್ಕೃತಿ ನಮ್ಮದದ. ಒಂದು ಶಿವಲಿಂಗ ಇದ್ರೂ ಕೂಡ ಅದು ಶಿವ ಪಾರ್ವತಿಯರ ಸಂಕೇತವೇ. ಶಿವಶಕ್ತಿಯರ ಸಂಯುಕ್ತವಾಗಿರ್ತಕ್ಕಂಥ ರೂಪಕ್ಕೆ ನಾವು ಶಿವಲಿಂಗ ಅಂತ ಕರ್ಕೊಂಡ್ಬರ್ತೀವಿ. ಅದಕ್ಕೆ ಶಿವನ ಅಧಿಷ್ಠಾನದಲ್ಲೇನ ಲಗ್ನ ಕಾರ್ಯಕ್ರಮವನ್ನು ಮಾಡಬೇಕು. ಅಕಸ್ಮಾತ್ ನಾವು ಮಾಡುವಂಥ ಕಾರ್ಯಾಲಯದೊಳಗ ಶಿವನ ಅಧಿಷ್ಠಾನ ಇರದೇ ಇದ್ರೆ ಲಗ್ನ ಆದ ಮೇಲಾದರೂ ಕೂಡ ಅಕ್ಕಿ ಕಾಳು ಹಾಕೊಂಡ ಮೇಲೆ ಎಲ್ಲಾದ್ರೂ ಸಮೀಪದಲ್ಲಿರ್ತಕ್ಕಂಥ ಶಿವ ದೇವಾಲಯಕ್ಕೆ ಹೋಗಿ ದರ್ಶನವನ್ನ ಮಾಡಿಕೊಂಡು ಬರ್ಬೇಕನ್ನುವಂಥ ಒಂದು ಪದ್ಧತಿ ಈಗ ಸ್ವಲ್ಪ ಬದಲಾವಣೆ ಆಗ್ತಾ ಇದೆ. ಇತ್ತೀಚೆಗೆ ಲಗ್ನ ಮಾಡ್ಕೋಬೇಕಾದ್ರೆ ಮೊದಲ ಮನ್ಯಾಗನ ಮಾಡ್ತಿದ್ರು, ದೇವರ ಮನ್ಯಾಗ ಮೊದಲ ಅಕ್ಕಿ ಕಾಳಕ್ಕೆ ಆಮೇಲೆ ಹೋಗ್ತಾ ಇದ್ರು. ಈಗ ಜನರನ್ನು ಬಹಳ ಕರಿತೀವಿ, ಬಹಳಷ್ಟಿನ್ನು ನಾವು ದಿಖಾವ ಮಾಡ್ಬೇಕಾಗಿರ್ತಂತ ತಿಳ್ಕೊಂಡು ಈಗ ಮನ್ಯಾಗ ದೇವರ ಮನೆ ಲಗ್ನ ಮಾಡಕ್ ಸಾಲೋದಿಲ್ಲ ಅಂತ ತಿಳ್ಕೊಂಡು ಇಂಥಂಥ ದೊಡ್ಡ ದೊಡ್ಡ ಲಗ್ನ ಮಂಟಪಗಳನ್ನ ಕಟ್ಸಿದ್ದಾರೆ. ಇನ್ನ ಚಲೋ. ಕೆಲವು ಜನರು ಇದಕ್ಕಿಂತಲೂ ಬೇಡ ಬೇಡದು ಕಟ್ಟಡನ ಬೇಡ ಅಂತ ತಿಳ್ಕೊಂಡು ಗಾರ್ಡನ್ದೊಳಗೆ ಹೋಗಿ ಲಗ್ನ ಮಾಡ್ತಾರೆ. ಅದು ಇನ್ನ ಸ್ವಲ್ಪ ಉತ್ತಮ. ಇನ್ನ ಕೆಲವು ಜನರು ಹೋಗಿ ಹೋಟೆಲ್ದೊಳಗೆ ಲಗ್ನ ಮಾಡ್ತಾರೆ. ಅಂದ್ರ ಲಗ್ನದ ಬಗ್ಗೆ ಏನು ಪಾವಿತ್ರತೆ ಬೇಕಾಗಿತ್ತಲ್ಲ, ಗೃಹಸ್ಥಾಶ್ರಮದ ಒಂದು ಪಾವಿತ್ರತೆ ಏನು ಬೇಕಲ್ಲ, ಪಾವಿತ್ರತೆ ಅನ್ನುವಂಥದ್ದು ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ಹೋಗಿ ನಾವು ವಿಲಾಸದ ಕಡೆ ಹೆಚ್ಚು ಮುಖವಾಗಿ ಸಾಗ್ತಾ ಇದ್ದೇವೆ. ಅದಕ್ಕೆ ಗೃಹಸ್ಥ ಜೀವನ ಅಂದ್ರೆ ಅದೊಂದು ವಿಲಾಸಿ ಜೀವನ ಅಲ್ಲ, ಅದೊಂದು ಶ್ರೇಷ್ಠವಾದ ಯೋಗಿಯ ಜೀವನ ಅಂತ ಕರೀತಾರೆ. ಅದಕ್ಕೆ ಆ ವೈಷ್ಣವ ಪಂಡಿತರು ಹೇಳ್ತಾ ಇದ್ರು, ಜಗತ್ತಿನ ಆದಿ ದಂಪತಿಗಳಾಗಿರುವಂಥ ಪಾರ್ವತಿ ಪರಮೇಶ್ವರರ ಪೂಜೆಯನ್ನು ನಾವು ಯಾಕೆ ಮಾಡ್ತೀವಿ ಅಂತ ಕೇಳಿದ್ರೆ, ನಮ್ಮ ಗೃಹಸ್ಥರ ಬದುಕು ನಿಜವಾದ ಬದುಕಾಗಬೇಕಾದ್ರೆ ಯಾವುದೇ ಸಂಪ್ರದಾಯದ ವ್ಯಕ್ತಿ ಇದ್ರೂ ಕೂಡ ಅವನಿಗೆ ಶಿವ ಹಾಗೂ ಪಾರ್ವತಿಯರ ಅನುಗ್ರಹ ಇರಲಾರ್ದ ಅವರ ಬದುಕು ಸರಿಯಾಗಿ ಆಗಲಿಕ್ಕೆ ಸಾಧ್ಯ ಇಲ್ಲ ಅಂತಾರೆ. ಅದಕ್ಕಾಗಿ ಹೆಣ್ಣು ಮಕ್ಕಳು ಮಂಗಳ ಗೌರಿಯ ವ್ರತವನ್ನು ಮಾಡಿ, ಮಂಗಳ ಗೌರಿ ಪೂಜೆ ಮಾಡಿದ್ರು ಕೂಡ ಶಿವಂದು ಗೌರಿದು ಪೂಜೆ ಮಾಡಿದಂಗನೆ. ಶಿವನ ಪೂಜಾ ಮಾಡಿದ್ರು ಕೂಡ ಶಿವಂದು ಶಕ್ತಿಯದ ಪೂಜೆ ಮಾಡಿದ ಹಾಗೇನೆ. ಅದಕ್ಕೆ ಆದಿ ದಂಪತಿಗಳಲ್ಲಿ ಆದರ್ಶ ಏನದ, ಯಾಕೆ ಅವರ ಆದರ್ಶವನ್ನು ಪಡ್ಕೋಬೇಕು ಅಂತ ತಿಳ್ಕೊಂಡು ಕೇಳಿದ್ರೆ, ಏನು ಇಲ್ಲ ಅಂದ್ರೆ ಕೂಡ ಸಂತೋಷವಾಗಿರ್ತಾರ ಅವರು. ಪರಮಾತ್ಮನಿಗೆ ಏನದಪ್ಪ ಐಶ್ವರ್ಯ ಅಂದ್ರೆ ಏನು ಇಲ್ಲ ಇಲ್ಲ. ಅವನಿಗೇನು ಹೊಲ ಇಲ್ಲ, ಅವನಿಗಿರಾಕ ಮನಿ ಇಲ್ಲ, ಉಡ್ಲಿಕ್ಕೆ ಬೆಲೆ ಬಾಳತಕ್ಕಂಥ ಬಟ್ಟೆಗಳಿಲ್ಲ, ಮೈ ಮೇಲೆ ನೀವೆಲ್ಲ ಹಾಕೊಳ್ಳುವಂಗ ಬಂಗಾರದ ಆಭರಣಗಳು ಅವನಿಗಿಲ್ಲ, ಹತ್ತಿಕೊಂಡು ಅಡ್ಡಾಡಕ ಚಲೋ ಕಾರ್ ಗಾಡಿ ಮೋಟಾರ್ ಸುದ್ದ ಇಲ್ಲ, ಒಂದ್ ಚಲೋ ಕುದುರೆ ಸುದ್ದ ಅವನಿಗಿಲ್ಲ. ಇಷ್ಟೆಲ್ಲ ಸಂಸಾರಕ್ಕೆ ಬೇಕಾಗಿರುವಂತ ಯಾವ ಸುಖದ ಸಾಮಗ್ರಿ ಇಲ್ಲದೇ ಇದ್ರು ಕೂಡ ಪಾರ್ವತಿ ಪರಮೇಶ್ವರ ಅವನ ಗಣಪತಿ ಷಣ್ಮುಖ ಎಲ್ಲರೂ ಆನಂದವಾಗಿರ್ತಾರೆ. ಯಾಕಿರ್ತಾರ ಅಂತ ಕೇಳಿದಾದ್ರೆ ಸಂತೋಷ ಏವ ಪುರುಷಸ್ಯ ಪರಂ ನಿಧಾನಂ ಅಂತ ಕರೀತಾರೆ. ಇದ್ದದ್ರೊಳಗನ ಸಮಾಧಾನವಾಗಿರುವಂಥ ವೃತ್ತಿ ನಮಗೆ ಬಂದಾಗ ನಾವು ಸುಖವಾಗಿ ಬದುಕಲಿಕ್ಕೆ ಸಾಧ್ಯವಾಗ್ತದ. ಅದಕ್ಕೆ ನಿಜಗುಂಡು ಹೇಳ್ತಾರ, ದೊರೆಯಲೇ ನದರುಳು ಪರಿಣತೆ ದಳೆವುದೇ ಚಂದಮಮ್ಮ ಅಂತ ತಿಳ್ಕೊಂಡು. ಹೀಗೆ ಆದಿ ದಂಪತಿ ಇರ್ತಕ್ಕಂಥ ಶಿವ ಪಾರ್ವತಿಯರು ಸದಾ ಸಂತುಷ್ಟವಾಗಿರ್ತಾ ಇದ್ದಾರೆ. ಅದಕ್ಕೆ ಅವರ ಕೃಪೆ ನಮ್ಮ ಮೇಲೆ ಆದ್ರೆ ನಾವು ಎಂತಹ ಕಷ್ಟದ ಜೀವನ ಸಾಗಿಸ್ತಾ ಇದ್ರು ಕೂಡ ನಾವು ಸುಖಮಯವಾಗಿರ್ಲಿಕ್ಕೆ ಬರುತ್ತ ಅನ್ನುವಂಥ.